ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನಿವಾಗ ಮುಂಜಾನೆನೇ ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಎಲ್ಲಾರ್ದು ಚಹಾ ಅದೆಲ್ಲ ಆಗ್ಯದ. ನಮ್ಮ ದೊಡ್ಡಮ್ಮ ರೊಟ್ಟಿ ಮಾಡ್ಲತ್ತಾರ, ಮತ್ತು ನಾನು ಒಂದು ಸ್ವಲ್ಪ ಹೀರಿಕಾಯಿ ಚಟ್ನಿ ಕೊಡ್ತೀನಿ ರೀ. ಮತ್ತು ಬದ್ನಿಕಾಯಿ ಸುಡ್ತೇವೆ ರೀ. ಸಾಂಬಾರು ಅದ ರೀ, ಅದಕ್ಕೆ ಪಲ್ಯ ಏನು ಮಾಡ್ಬೇಡ ಅಂದಾರ ರೀ. ಹೀರಿಕಾಯಿ ಚಟ್ನಿ ಮತ್ತು ಸುಟ್ಟಿದ ಬದ್ನಿಕಾಯಿ, ಬಿಸಿ ಬಿಸಿ ಜೋಳದ ರೊಟ್ಟಿ ನೋಡ್ರಿ ಇವತ್ತು ನಮ್ಮ ಮನೆಯೊಳಗೆ ಸ್ಪೆಷಲ್ ಊಟ ಅಂತಂದ್ರೆ ರೀ. ನಮ್ಮ ಸಮ್ಮುಂದ್ ಇವತ್ತ ಸಾಲಿ ಇಲ್ಲ, ಮನ್ಯಾಗ ಕೂತ ನೋಡ್ರಿ ಇವತ್ತು ಆರಾಮಾಗಿ. ಇಲ್ಲ ಸಮು, ಸಾಲಿ ಇಲ್ಲ ಇವತ್ತು ನಿಂದು? ಯಾಕಪ್ಪ ಇವತ್ತ ಸುಟ್ಟಿ ರೀ ಅವನಿಗೆ ಸಾಲಿ? ಇವತ್ತು ಭಾನುವಾರ, ಅದಕ್ಕೆ ಇವಾಗ ಮನ್ಯಾಗ ಕೂತನ್ರಿ ಆರಾಮಾಗಿ. ಇಲ್ಲಿಗಪ್ಪ ಅಂದ್ರ ಸಾಲಿಗೆ ಹೋಗ್ಬೇಕಾದ್ರೆ ಹಠ ಮಾಡ್ಕೋತ ಕುಂದಿರ್ತಿದ್ದ. ಅಂದ್ರೆ ಬಿ ಇವಾಗ ಹೋಗ್ಲಿಕತ್ತಾನ್ರಿ, ಹೋಗ್ತೀನಿ ಅಂತ ಹೇಳ್ತಾನ. ನಾಳೆ ಹೋತ್ಲಪ್ಪ ಸಾಲಿಗೆ? ನಾಳೆಗೆ ಹೋತಿ ಸಾಲಿಗೆ ಹೋತ್ಲಾ? ಹಾಂ, ಸಾಲ್ಯಾಗ ನೀ ಹೆಂಗೆ ಕೈ ಕೆಟ್ಕೋತಿಪ್ಪ? ತೋರ್ಸ್ ನೋಡಮ್ ಜರ. ಈಗ ಸಮು ಕಿಲೋ ಅಡುಗೆ ಕಿಗಾಡ್ ನೋಡಪ್ಪ, ಹೋಗು. ತೋರ್ಸಲ್ಲ ತೋರ್ಸಲ್ಲ? ಅಯ್ಯ ಸ್ವಲ್ಪ ನೋಡಮ್, ತೋರ್ಸ ಈ ಕಡೆ. ಹಾಯ್ ಮಾಡಿಗ, ಹಾಯ್ ಮಾಡೋಣ ಜರ.
ಹೋಗಲ್ಲ.
ಕೂಗುಲದ ಎಲ್ಲಿ ನಿನ್ ಕೈಯಾಗ ಒಕಟ್. ಹಾಯ್ ಮಾಡಪ್ಪು ಸಮು ಕಿಲೋ ಹುಡುಗ. ಹಾಯ್. ಈಗ ನೋಡ್ರಿ ಹಿರಿಕಾಯಿ ಸಣ್ಣತ್ನೆ ಕಟ್ ಮಾಡಿ ಈ ರೀತಿ ಹುರ್ಕೊಂಡು ತೊಗೊಂಡಿನ್ರಿ. ಚಟ್ನಿ ಕೊಡ್ತೀನಿ ರೀ, ಹಿರಿಕಾಯಿ ಚಟ್ನಿ. ಮತ್ತು ಇಲ್ಲೇ ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲ್ಕೊಂಡು ತೊಗೊಂಡಿನ್ರಿ. ಇವ ಎಣ್ಣೆ ಹಚ್ಚಿ ಹುರ್ದೀನಿ ರೀ ಹೀರಿಕಾಯಿ. ಈಗ ಇದ್ರದ ಚಟ್ನಿ ಕೊಡ್ತೀನಿ ರೀ, ಹೀರಿಕಾಯಿ ಚಟ್ನಿ. ಈಗ ಸಣ್ಣತ್ನಾಗಿ ಕುಟ್ಬೇಕು ನೋಡ್ರಿ. ಹೀರಿಕಾಯಿ ಎಲ್ಲ ಈ ರೀತಿ ಸಣ್ಣ ಆಗೋಂಗೆ ಕುಟ್ತೀನಿ ರೀ ಇದಕ್ಕೆ. ಪ್ರತಿಭಾ ಪ್ರತಿಭಾ ಅಲ್ಲಿ ಅಕ್ಕಿ ಅಕ್ಕಿ ನೆನೆ ಇಟ್ಟು ನೋಡತ್ತ, ಮಾನಕ್ಕೆ ಇಡ್ತೀನಿ. ರಾತ್ರಿ ದಾತ್ ಸಾಂಬಾರು ಅದ ರೀ. ಈಗ ಹೀರಿಕಾಯಿ ಚಟ್ನಿ ಕೊಡ್ತೀನಿ, ಬದ್ನಿಕಾಯಿ ಸುಡ್ತೀನಿ ಅಂತಾರೆ ನೋಡ್ರಿ. ಹೀರಿಕಾಯಿ ಸಣ್ಣ ಆದ್ಮೇಲೆ ಅದಕ್ಕೆ ಖಾರ, ಉಪ್ಪು, ಅರ್ಶಿನ ಪೌಡ್ರ್ ಹಾಕೀನಿ ರೀ. ಈಗ ಸ್ವಲ್ಪ ಶೇಂಗಾ ಹಿಂಡಿ ಹಾಕೊಲತ್ತೀನಿ ನೋಡ್ರಿ. ಹಾಕಿ ಇದೆಲ್ಲ ಮತ್ತೊಮ್ಮೆ ಕುಟ್ಬೇಕ್ರಿ. ಖಾರ ಉಪ್ಪು ಹಾಕಿದ್ ಇದಕ್ಕೆ ಹಸಿಮೆಣ್ಸಿ ಹಾಕಿದ್ರೆ ಚಲೋ ಆತಿತ್ತು ರೀ, ಆದ್ರೆ ಹಸಿಮೆಣ್ಸಿಕಾಯಿ ಇಲ್ರಿ. ಅದಕ್ಕೆ ನಾನು ಖಾರದ ಪುಡಿ ಹಾಕಿ ಹೀರಿಕಾಯಿ ಚಟ್ನಿ ಕುಟ್ಟಕತ್ತೀನಿ ನೋಡ್ರಿ. ಖಾರದ ಪುಡಿಲಿಂತ ಹೀರಿಕಾಯಿ ಚಟ್ನಿ ಚಂದ ಆತದ. ಹ್ಞೂ ರೀ, ಸಹಿ ಆತದ ರೀ. ಇವತ್ತು ನಮ್ಮ ಸಮೂ ಮನ್ಯಾಗ ನೋಡ್ರಿ, ಇವತ್ತು ಸಾಲಿ ಇಲ್ರಿ ಇವತ್ತು. ಇದೆಲ್ಲ ಕಡೆಗೆ ಚಂದ ಮಿಕ್ಸ್ ಆಗೋಂಗ ಕುಟ್ಟಿ ತೊಗೋತೀನಿ ರೀ ಹೀರಿಕಾಯಿ ಚಟ್ನಿ.
ನಾನು ಅಪ್ಪಾಜಿ
ಈಗ ನೋಡ್ರಿ ಚಟ್ನಿ ಕುಟ್ಟದಾಯ್ತು ರೀ. ಇದು ಒಂದು ಪ್ಲೇಟಿಗೆ ತೆಗೆದಿಡ್ತೇವೆ ರೀ ಹೀರಿಕಾಯಿ ಚಟ್ನಿ ನೋಡ್ರಿ, ಮಸ್ತ್ನೇ ರೆಡಿ ಆಗಿದ್ರಿ. ಬದ್ನಿಕಾಯಿ ಖಾರ ಬಿ ಹಚ್ರಿ.
ಅಲ್ಲೇ ಅಲ್ಲೇ ನೋಡಿ.
ಸಮೂ ನೀ ನಡ್ದಾರ ಕೂತ್ರಿ ಎಲ್ಲರೂ ಹೆಂಗೆ ಉಣ್ಬೇಕು? ಊಟ ಮಾಡಕತ್ತೀರಿ?
ಹ್ಞೂ, ನಂಬರ್ ಖಾರ ಬದ್ನಿಕಾಯಿ ಖಾರ, ತುಪ್ಪಿಕಾಯಿ ಖಾರ, ಖಾರಬೇಳೆ ಪಾಪಡಿ.
ಏನು ಉಳಕತ್ತೀರಿ? ಎದ್ರಿ? ಹ್ಞೂ, ಪಾಪಡಿ ಸಮೂನ್ ಪಾಪಡಿ ಏನವು?
ಹ್ಮ್ ಹ್ಮ್ ಉಣಂಬರ್ರಿ ಉಣಂಬರೇನು?
ಸಮೂ ಪಾಪಡಿ ಕೊಡ್ತಾ ಅಜೇರಿಗೆ. ನೀನು ರೊಟ್ಟಿ ತೊಗೊಂಡಿದ್ದೇನಪ್ಪ?
ಅಂಟಿ ಉಣಂಬರೇನು?
ಪಲ್ಯ ಹಚ್ಕೊ ಒಂಜರ.
ನಾನು ಅಂತ
ನಿಂದ್ರ, ನಾ ಪಲ್ಯ ಹಚ್ಕೋತೀನಿ. ಆ ಚಮಚ ತಾರೆ ಪರ್ತಿಬ ಅದು ಕತ್ತ ಸಣ್ಣದು ಹಚ್ಚ ಸ್ವಲ್ಪ.
ನಾನು ಅಂತ.
ಅನ್ನ ಚಮಚ.
ಅನು ಚಮಚ ಕಲ್ ಮ್ಯಾಲ ಅವ ಈಗ ಯಾರು ಹೇಳ್ಬೇಕು. ಒಂದ್ ಸ್ವಲ್ಪ ಬದ್ನಿಕಾಯಿ ಬರ್ತಾ.
ನಾಗ ಒಂದಿಗೆ.
ಬದ್ನಿಕಾಯಿ ಏನೇನ್ ಹಾಕಿ ಬರ್ತಾ ಮಾಡ್ರಿ?
ಎಣ್ಣೆ, ಬೆಳ್ಳುಳ್ಳಿ, ಖಾರ, ಉಪ್ಪು.
ಹ್ಮ್ ಉಳ್ಳಾಗಡ್ಡಿ ಹಾಕಿಲ್ಲ?
ಉಳ್ಳಾಗಡ್ಡಿ ಹಾಕಿಲ್ಲ. ಸಪ್ಪಂತ ಅದು ಅದು ಬೇರೆ, ಅದು ಬೇರೆ.
ತಗೋ ಸಮು. ಅದು ಬೇರೆ ಇರ್ತದಾನು,
ಹ್ಮ್
ನಿಂಗಂದ.
ಇದು ಬೇರೆ ಅನು.
ಇದು ಬೇರೆ.
ಉಳ್ಳಾಗಡ್ಡಿ ಹಾಕೋದು ಬೇರೆ.
ಉಳ್ಳಾಗಡ್ಡಿ ಹಾಕೋದು ಬೇರೆ.
ಹ್ಮ್ ಇವತ್ತು ನಾವು ಪಲ್ಯನೇ ಮಾಡಿಲ್ಲ ನೋಡ್ರಿ ಇವತ್ತು.
ಅದು ಬರ್ತಾ, ಅದು ಬರ್ತಾ.
ಬರ್ತಾ.
ಇದು ಇದು ಚಟ್ನಿ.
ಸುಟ್ ಸುಟ್ ಬದ್ನಿಕಾಯಿ.
ಹ್ಮ್
ಅದಕ್ಕೆ ಯಾಕೆ ಪಲ್ಯ ಹಚ್ತೇವ ಮತ್ತೆ ಅದನ್ನ ಯಾರು ಅಂತಾರ?
ನಿಂಗ.
ನೀ ಕಡೆ ಕುಣ್ತೇನು? ನಾನು ಕೂಡ ಉಣಲ್ಲ.
ಚಮಚ ತಗಕ. ಹಾಂ, ಇದು ಯಾವ ಕೊಡ್ತೀನಿ ಮ್ಯಾನೇಜರು.
ಹೌದು.
ಈಗ ನೋಡ್ರಿ ಎಲ್ಲಾರು ಕುಂತು ಊಟ ಮಾಡಕತ್ತಿದೆ ನೋಡ್ರಿ ಅಷ್ಟು ಮಂದಿ.
ಖಾರ ಸಿಹಿ.
ಸಮಗ ಉಳಕರಿಗೆ ಹಾಯ್ ಮಾಡು, ಊಟ ಮಾಡಮ್ ಬರ್ರಿ ಏನು.
ಕಲ್ಲು. ಊಟ ಮಾಡ ಬಾ ಮತ್ತೆ.
ಏ ಸಮಕಿರಿಗ ಊಟ ಮಾಡಮ್ ಬರ್ರಿ ಏನು, ಹಾಯ್ ಮಾಡು, ಹಾಯ್.
ನಂಬರ್ ಏನು
ಬಾ ಬಾ ಬಾ.
ಹೊಲ ಅನ್ನಲ್ಲ.
ಅಂತನಲ್ಲ.
ಸಮೂ ಪಾಪಡಿ ಕರಸಿ ಇಟ್ಟನ್ರಿ. ಪಾಪಡಿ ತಿನ್ನೋ ಅಂದ್ರೆ ಈಗ ಪಾಪಡಿ ಕರ್ದ ಇಟ್ಟನಲ್ಲಿ ತಿಲಕ್ ತಯಾರಿಲ್ರಿ. ಈಗಂತ ರೊಟ್ಟಿ ತೊಗೊಂಡ್ ಕೂತ ನೋಡ್ರಿ. ರೊಟ್ಟಿ ಮತ್ತ ತಿಪ್ರಿಕಾಯಿ ಖಾರ ಮತ್ತ ಸುಟ್ಟಿದ ಬದ್ನಿಕಾಯಿ ನಮ್ ದೊಡವ ಖಾರ ಉಪ್ಪ ಮತ್ತ ಎಣ್ಣೆ ಹಾಕಿ ಕಲ್ಸ್ಯಾರ್ರಿ. ಅದಕ್ಕೆ ಬರ್ತಾ ಏನ್ ಕುಟ್ಟಿಲ್ರಿ, ಖಾರ ಉಪ್ಪ ಎಣ್ಣೆ ಎಲ್ಲ ಹಾಕಿ ಕಲ್ಸ್ಯಾರ್ರಿ. ಎಲ್ಲಾರು ಉಳಕತ್ತಿದೆ ನೋಡ್ರಿ. ಈಗ ನಾನು ಪ್ಲೇಟಿಗೆ ಹಾಕೊಂಡಿನ್ರಿ. ಈಗ ಎಲ್ಲಾರು ಊಟ ಮಾಡ್ತೇವ್ರಿ. ಬರ್ರಿ ಎಲ್ಲಾರು ಊಟ ಮಾಡಮ್ರತ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಇವತ್ತ ಯಜಮಾನ್ರು ಬಕ್ಕು ಅಷ್ಟ ಸಂತಿ ತಂದಾರ್ರಿ. ಏನೇನ್ ಸಂತಿ ತಂದಾರ, ಎಷ್ಟ್ ತಿಂಗಳಿಗೆ ಆಗುವಷ್ಟ ಸಂತಿ ತಂದಾರ ನಾನು ಎಲ್ಲದನ್ನು ಹೇಳ್ತೀನಿ ಇವಾಗ. ಸಂತಿ ಬಾಳ ಜೋರಾಗಿ ತಂದಾರ್ರಿ. ಇಲ್ಲೇ ಕಾಣಿಸ್ತಿರ್ಬೋದ್ರಿ. ಇದು ಒಂದ
ಹ್ಮ್ ಹ್ಮ್.
ಎಣ್ಣೆ ಡಬ್ಬ ತೊಗೊಂಬಂದಾರ್ರಿ. ಇದು ಇದು ಹದಿನೈದು ಕೆಜಿದ್ರಿ ಎಣ್ಣೆ ಡಬ್ಬಿ. ಆ ಹದಿನೈದು ಕೆಜಿ ಅಂತಂದ್ರ ನಮಗ ಒಂದ್ ಎರಡ್ ತಿಂಗಳಿಗೆ ಆತ್ರಿ ಎಣ್ಣೆ. ಎರಡು ಎರಡೂವರೆ ತಿಂಗಳು ಅಷ್ಟ ಬರ್ತದ್ರಿ, ಜಾಸ್ತಿ ಏನ್ ಬರಂಗಿಲ್ರಿ. ಮತ್ತ್ ಈಗ ಒಂದೊಂದಾಗಿ ತೋರಿಸ್ತೀನಿ ಏನೇನ್ ತಂದಾರತ್ತ. ಇದ್ ನೋಡ್ರಿ ಕೊಬ್ಬರಿ ಎಣ್ಣೆ ತೊಗೊಂಬಂದಾರ್ರಿ. ಯಾವಾಗ್ಲೂ ನಾವ ಜಾಸ್ತಿ ಕೊಬ್ಬರಿ ಎಣ್ಣೆ ಬರೇ ಇದೆ ಒಂದೇ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತೇವ್ರಿ. ಇದೊಂದ ಯಾಕಂದ್ರ ಮಳ ಥಂಡಿ ಟೈಮ್ನಾಗ ಇದು ಕೊಬ್ಬರಿ ಎಣ್ಣೆ ಹೆತ್ತಂಗಿಲ್ರಿ. ಮತ್ತ ಬ್ಯಾರೆ ಅಂತಂದ್ರ ಅಂದ್ರ ಗಟ್ಟಿ ಆಗ್ಬಿಡ್ತಾವ್ರಿ ಥಂಡಿ ಇತ್ತಪ್ಪ ಅಂತಂದ್ರ. ಆದ್ರ ಇದು ಥಂಡಿ ಇದ್ರೂನು ಹೆತ್ತಂಗಿಲ್ರಿ ಇದು ಕೊಬ್ಬರಿ ಎಣ್ಣೆ. ಅದಕ್ಕೆ ಇದೇ ತೊಗೊಂಬರ್ತಾರೆ ಯಜಮಾನ್ರಿ ಯಾವಾಗ್ನು. ಇದು ನೋಡ್ರಿ ಕೋಲ್ಗೇಟ್ ರೀ, ಹಲ್ ತಿಕ್ಕೊಳ್ಳೋದಕ್ಕ. ಇದೊಂದ ಕೋಲ್ಗೇಟ್ ತೊಗೊಂಬಂದಾರ. ಮತ್ ಸಮೂಗ ಚಾಕೋ ಚಿಪ್ಸ್ ಇದ್ದಿದ ಬಿಸ್ಕಿಟ್ ತೊಗೊಂಬಂದಾರ ನೋಡ್ರಿ. ಸಮೂಗಿಲ್ಲಪ್ಪ ಇದು.
ಅಲ್ಲಿ.
ಇವು ಸಾಸ್ವಿ ನೋಡ್ರಿ, ಒಂದ್ ಪ್ಯಾಕೆಟ ಸಾಸ್ವಿ ತೊಗೊಂಬಂದಾರಿ. ಇದೆಲ್ಲ ಸಂತಿನೂ ಡಿ ಮಾರ್ಟ್ ಒಳಗ್ ಖರೀದಿ ಮಾಡ್ಯಾರ್ರಿ ಅವ್ರು. ಇಲ್ಲಿ ನೋಡ್ರಿ ದ್ರಾಕ್ಷಿ ರೀ, ನಾನು ರೆಸಿಪಿ ಮಾಡ್ತೀನಲ್ರಿ ಅದ್ರ ಸಲಕ ದ್ರಾಕ್ಷಿ ನೋಡ್ರಿ. ಇದೊಂದ್ ಪ್ಯಾಕೆಟ ದ್ರಾಕ್ಷಿ ತಗೊಂಬಂದಾರ್ರಿ. ಅಂದ್ರ ಕಿಸ್ಮಿಸಿ ರೀ, ದ್ರಾಕ್ಷಿನೂ ಅಂತಾರ ಕಿಸ್ಮಿಸಿನೂ ಅಂತಾರ ರೀ. ಇದು ಬಂಡೆ ತಿಕ್ಕೋ ಸಾಬೂನ್ ನೋಡ್ರಿ, ಇದೊಂದ ಬಂಡೆ ತಿಕ್ಕೋ ಸಾಬೂನ್ ತಗೊಂಬಂದಾರ್ರಿ. ಇದು ನೋಡ್ರಿ ಹಪ್ಪಳ ತೊಗೊಂಬಂದಾರ್ರಿ. ಇವ ಎಣ್ಣೆ ಕರಿಲಕ್ ಹಪ್ಪಳ ತೊಗೊಂಬಂದಾರ್ರಿ. ಹಪ್ಪಳ ಅಂದ್ರ ಅವ್ರಿಗೆ ಬಾಳ ಇಷ್ಟ ರೀ. ಅವು ಕರೆಯೋ ಐಟಮ್ಗಳ ಬಕ್ಕಷ್ಟು ತಂದಾರಿ. ಈಗ ಮತ್ತ ಸಮೂಗ್ ಒಂದಿಷ್ಟ ಕರ್ದ್ ಕೊಟ್ಟಿನಲ್ರಿ ಅವು ಪಾಪಡಿಗಳ. ಮತ್ತ ಇಲ್ಲೇ ನೋಡ್ರಿ ಇವನು ಮಾರ್ಕೆಟ್ಲಿಂದ ತಂದಿದ್ ಪಾ ಪಾಪಡೆ ನೋಡ್ರಿ, ಇವನು ಎಣ್ಣೆ ಕರಿಯವ್ರಿ. ಮತ್ತ ಇಲ್ಲೇ ಏನ್ ತೊಗೊಂಬಂದಾರ್ರಿ, ಶುಂಠಿ ತೊಗೊಂಬಂದಾರ ನೋಡ್ರಿ. ಚಾಕ್ ಹಾಕ್ಲಕ ಒಣ ಶುಂಠಿ ತೊಗೊಂಬಂದಾರ್ರಿ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬಂದಾರ್ರಿ ಒಂದ್ ಡಬ್ಬಿ.
ಇದು ಗೋಡಂಬಿ ಪ್ಯಾಕೆಟ್ ತಗೊಂಬಂದಾರಿ ಒಂದ. ಮನ್ಯಾಗ ಅವರಿನ ಆದ್ರೂ ಅವ್ರು ಮತ್ತ್ ತಗೊಂಬಂದಾರ ನೋಡ್ರಿ ಗೋಡಂಬಿ ಪ್ಯಾಕೆಟ್. ಮತ್ತ ಇದು ನೋಡ್ರಿ ದಾಲ್ ತಗೊಂಬಂದಾರ್ರಿ. ನಾವ ಯಾವಾಗಾರ ಒಂದ್ ಸ್ವಲ್ಪ ದಾಲ್ ಅಂದ್ರ ನಮ್ಗೂ ಬಕ್ಕು ಇಷ್ಟ ರೀ. ಮತ್ತ ಅದ್ರಾಗ ಸಮ್ಮೂನು ತಿಂತಿರ್ತಾನ್ರಿ. ಅವ್ ಸಣ್ಣ ಪ್ಯಾಕೆಟ್ ಬರ್ತಾವಲ್ರಿ ದಾಲ್ ತಿಲ್ಲಕ, ಅದ್ರದ ಒಂದ್ ಪ್ಯಾಕೆಟ್ ತಗೊಂಬಂದಾರ ನೋಡ್ರಿ ದಾಲ್. ಅಜ್ವೈನ ತಗೊಂಬಂದಾರ್ರಿ ಒಂದ್ ಪ್ಯಾಕೆಟು. ಮತ್ತಿದು ಧನಿಯಾ ಪುಡಿ, ಗರಂ ಮಸಾಲ ರೀ, ಗರಂ ಮಸಾಲ ಪ್ಯಾಕೆಟ್ ತೊಗೊಂಬಂದಾರ. ನಾನು ಮನ್ಯಾಗೆ ಗರಂ ಮಸಾಲ ಮಾಡ್ತೀನಿ ರೀ, ಆದ್ರೂ ಮತ್ತ ಯಜಮಾನ್ರು ಒಂದ್ ಪ್ಯಾಕೆಟ ಗರಂ ಮಸಾಲ ತೊಗೊಂಬಂದಾರ್ರಿ. ಬಾಂಡೆ ತಿಕ್ಕ ಸಾಬೂನ್ ಡಬ್ಬಿನೂ ತೊಗೊಂಬಂದಾರ್ರಿ, ಮತ್ತ ಸಾಬೂನು ತೊಗೊಂಬಂದಾರ ನೋಡ್ರಿ. ಇದು ನೋಡ್ರಿ ಸಾಬೂನ್ಗಳು, ಇವು ಎಷ್ಟು ಡಜನ್ ತಂದಾರೋ ಗೊತ್ತಿಲ್ರಿಪ್ಪ, ಎರಡ್ ಡಜನ್ ತಂದಂಗ ಕಾಣ್ತಾರ್ರಿ ಸಾಬೂನ್. ಸರ್ಫ್ ಎಕ್ಸೆಲ್ ಸಾಬೂನ್ ನಾವ ಯಾವಾಗ್ನು ಸರ್ಫ್ ಸರ್ಫ್ ಎಕ್ಸೆಲ್ ಸಾಬೂನ ಬಾಳ ಚಲೋ ಬರ್ತಾವ್ರಿ. ಹಂಗಾಗಿ ನಾವ್ ಯಾವಾಗ್ನು ಸರ್ಫ್ ಎಕ್ಸೆಲ್ ಸಾಬೂನ್ ಒಂದೇ ಯೂಸ್ ಮಾಡ್ತೇವ್ರಿ. ನೋಡ್ರಿ ಎಷ್ಟ್ ತೊಗೊಂಬಂದಾರ್ರಿ. ಯಾಕಂದ್ರ ಡೆಲಿವರಿ ಟೈಮ್ನಾಗ ಜಾಸ್ತಿ ಬೇಕಾತವಲ್ರಿ ಎಲ್ಲಾ ಸಾಬೂನು ಅದು, ಹಂಗಾಗಿ ಒಮ್ಮೆ ಜಾಸ್ತಿ ತೊಗೊಂಬಂದ್ಬಿಡ್ತಾರ್ರಿ. ಓ ಬಿಸ್ಕಿಟ್ ಯಾವಾಗ್ಲೇ ತಿಂದಿಲ್ಲಪ್ಪು ಇಂಥದ್ದು. ಈಗ ಒಂದ್ ಪ್ಯಾಕೆಟ್ ಬಿಸ್ಕಿಟ ಫುಲ್ ಹಾಳ್ ಮಾಡ್ಬಿಟ್ಟಾನ್ರಿ ತಿಂತೀನಿ ಅಂತೇಳಿ ತಗೊಂಡ್. ಹ್ಮ್ ಸಾಬೂನ ಇವ್ ಸಾಬೂನ್ ಬಾಳ ಚಲೋ ಬರ್ತಾವ್ರಿ. ಹಂಗಂತೇಳಿ ನಾವ್ ಬರೀ ಜಾಸ್ತಿ ಇವೇ ಸಾಬೂನ್ ತರೋದ್ರಿ. ಇದು ಡೆಲಿವರಿ ಅದಲ್ರಿ, ಹಂಗಾಗಿ ಜಾಸ್ತಿ ತೊಗೊಂಬಂದಾರ ನೋಡ್ರಿ ಅಮೂಲ್ಗೆ ಸಾಬೂನ್ ಇವು. ನೋಡ್ರಿ ಎಷ್ಟ್ ತೊಗೊಂಬಂದಾರ್ರಿ. ಇನ್ನ ಅದಾವ್ರಿ ಸಾಬೂನು. ಎಷ್ಟೊಂದ್ ಮೂರ್ ಡಜನ್ ತಂದಂಗ ಕಾಣ್ತಾರ್ರಿ ಪೂರ್ತಿ ಸಾಬೂನ. ಇದಿಷ್ಟು ಆ ಸಂತಿಗಿ ಆ ಎಷ್ಟ್ ರೊಕ್ಕ ಹೋಗ್ಯದ ಅಂತೇಳಿ ನಾನು ಲಾಸ್ಟ್ನಾಗ ಹೇಳ್ತೀನ್ರಿ. ನೋಡ್ರಿ ಸಾಬೂನ್ ರೀ, ನಿರ್ಮಾ ಪ್ಯಾಕೆಟ್ ನೋಡ್ರಿ. ಇದು ಅವ ಸಾಬೂನ್ ತಂದಾರಿ, ಇದು ನಿರ್ಮಾ ಪ್ಯಾಕೆಟ್ ರೀ. ಇದ್ರದ ಹೆಸರು ಏನೋ ಗೊತ್ತಿಲ್ರಿ ನನಗ. ಇದು ನಾಲ್ಕು ಕೆಜಿ ಅದ ರೀ ನಿರ್ಮಾ ಪ್ಯಾಕೆಟು. ಇದ್ರದ ಹೆಸರಂತೂ ಏನದ ನೋಡಿ ಇಲ್ಲಿ ನೋಡ್ರಿ. ಮತ್ತಿದು ಇದು ಅಲ್ಲಿ ಮೆಣಸಿನ ಪುಡಿ ರೀ, ಪೆಪ್ಪರ್ ಪೌಡರ್ ತಂದಾರ ನೋಡ್ರಿ. ಮತ್ತ ಲವಂಗ, ಇಲೈಚಿ, ಜೀರಿಗೆ, ಇದು
ಸೋಡಾ ಕಾಕಿ ಮೇಲೆ ಸೋಡಾದ.
ಸೋಡಾ ತಗೊಂಬಂದಾರ್ರಿ ಒಂದ್ ಪ್ಯಾಕೆಟು. ಮತ್ತೊಂದ್ ಪ್ಯಾಕೆಟ್ ತಂದಾರ ನೋಡ್ರಿ ಹಪ್ಪಳ. ಇಲ್ಲಿ ನೋಡ್ರಿ ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಎಲ್ಲಾ ಮಿಕ್ಸ್ ಮಿಕ್ಸ್ ತಗೊಂಬಂದಾರ ಇದು ಒಂದ್ ಪ್ಯಾಕೆಟ. ಇದು ಪಿತಾಂಬ್ರಿ ತಗೊಂಬಂದಾರ ನೋಡ್ರಿ, ದೇವ್ರ ತಿಕ್ಲಕ್ರಿ. ಮತ್ತಿದು ಚಕ್ರ ಮಗ್ಗು ತಗೊಂಬಂದಾರ್ರಿ ನೋಡ್ರಿ. ಇದಿಷ್ಟು ಸಂತಿ. ಮತ್ತಿದು ಒಂದ ಶಾಂಪೂ ಬಾಟಲ್ ತಗೊಂಬಂದಾರ್ರಿ. ಈಗ ನೋಡ್ರಿ ಇಲ್ಲೇ ಶೇಂಗಾ ಬೀಜ ರೀ. ಎಷ್ಟ್ ಕೆಜಿ ಅದಾವೇನೋ ಇವ, ಏನಿಲ್ಲ ಅಂತಂದ್ರು ಮೂರುವರೆ ಕೆಜಿ ಏನ್ ನಾಲ್ಕು ಕೆಜಿ ಇದ್ದಂಗ ಕಾಣ್ತಾವ್ರಿ ಶೇಂಗಾ ಬೀಜ ರೀ. ಮತ್ತ ಪುಟಾಣಿ ನೋಡ್ರಿ ಇವು ಇದು ನೋಡ್ರಿ ರಾಗಿ ಹಿಟ್ರಿ. ನಾನು ಮೊನ್ನೆ ಸರ್ತಿ ರಾಗಿ ಮುದ್ದಿ ಮಾಡಿದ್ನಲ್ರಿ, ಸ್ವಲ್ಪ ಹಿಟ್ಟು ತರ್ಸಿ ರಾಗಿ ಮುದ್ದಿ ಮಾಡಿದ್ದೆ. ರಾಗಿ ಮುದ್ದಿ ಮಸ್ತ್ನಾಗ ಅನ್ಸಿದ್ರಿ. ಅದಕ್ಕೆ ಇವತ್ ನೋಡ್ರಿ ಯಜಮಾನ್ರು ರಾಗಿ ಹಿಟ್ಟ ಇಷ್ಟೊಂದ್ ರಾಗಿ ಹಿಟ್ಟು ತೊಗೊಂಬಂದಾರ್ರಿ, ರಾಗಿ ಮುದ್ದಿ ಮಾಡಿ ಮಾತಂತ ಹೇಳಿ. ಅದಕ್ಕಿದು ರಾಗಿ ಹಿಟ್ಟು ತೊಗೊಂಬಂದಾರ ನೋಡ್ರಿ. ಮತ್ತ ಇದು ಮೈದಾ ಹಿಟ್ರಿ, ಒಂದ್ ಕೆಜಿ ಮೈದಾ ಹಿಟ್ಟ ಖಾರ ಉಣಿ ಹಬ್ಬಕ್ ಬೇಕಾಗ್ತದ ಅಂತ ಹೇಳಿ ಮೈದಾ ಹಿಟ್ಟು ತೊಗೊಂಬಂದಾರ್ರಿ. ಇವ ಅವಲಕ್ಕಿ ನೋಡ್ರಿ, ಇವನು ಒಂದ ಎರಡೂವರೆ ಕೆಜಿ ಇದ್ದಂಗ ಕಾಣ್ತಾವ್ರಿ. ಇವು ಬಿ ಅವಲಕ್ಕಿ ತೊಗೊಂಬಂದಾರ್ರಿ.
ಮಾತು ಬಿಸಿಟ್ಟು ಹೊಡ್ದನ. ಹ್ಞೂ.
ಕಡ್ಲೆ ಹಿಟ್ರಿ, ಇದನ್ನು ಒಂದ ಎರಡ್ ಕೆಜಿ ಎರಡ್ ಕೆಜಿ ಮೂರ್ ಕೆಜಿ ತಂದಾರ್ರಿ. ಇದನ್ನು ಕಡ್ಲೆ ಹಿಟ್ನು ಕಡ್ಲೆ ಹಿಟ್ಟು ತೊಗೊಂಬಂದಾರ್ರಿ. ನಮ್ ತಮ್ಮಗಂತ್ರ ಗೊತ್ತಲ್ರಿ, ನಾನ್ ಯಾವಾಗ್ಲೂ ಜಾಸ್ತಿ ಈಗ ಸಾರಿ ಹೊಲತ್ರಂತೂ ಬರೀ ಶಾವ್ಗಿ ಪಾಯಸ ಅಷ್ಟ ಬೇಡಕತ್ತನ್ರಿ ಅವ. ಅದ್ರ ಸಲಕ್ ನೋಡ್ರಿ ಶಾವ್ಗಿ ಪ್ಯಾಕೆಟ್ ತೊಗೊಂಬಂದಾರ್ರಿ. ಮತ್ತ ಇದೊಂದ್ ಶಾವ್ಗಿ ಪ್ಯಾಕೆಟ್ ತೊಗೊಂಬಂದಾರ್ರಿ, ಎರಡು ಶಾವ್ಗಿ ಪ್ಯಾಕೆಟ್ ತೊಗೊಂಬಂದಾರ್ರಿ ತಮ್ಮನ್ ಸಲುವಾಗಿ. ಎರಡ್ ನಿರ್ಮಾ ಪ್ಯಾಕೆಟು, ಎರಡ್ ಶಾವ್ಗಿ ಪ್ಯಾಕೆಟು, ಇದಿಷ್ಟು ನೋಡ್ರಿ ಸಂತಿ ತೊಗೊಂಬಂದಾರ. ಅದು ಒಂದ ದೊಡ್ಡದ ಎಣ್ಣೆ ಡಬ್ಬಿ ತೊಗೊಂಬಂದಾರ್ರಿ. ಏನಿಲ್ಲ ಅಂತಂದ್ರು ಒಂದ ಎರಡ್ ಅಯ್ಯೋ ಸಾಬೂನ್ಗಳಂತೂ ಒಂದ್ ಮೂರ್ ತಿಂಗಳವರೆಗೂ ಬರ್ತಿರ್ಬೋದ್ರಿ. ಯಾಕಂದ್ರ ಬಕ್ಕೋತಂದಾರಿ ಸಾಬೂನ ಮತ್ ನಿರ್ಮಾ ಎಲ್ಲಾನು. ಎರಡ್ ಮೂರ್ ತಿಂಗಳ ತನಕ ಸಾಬೂನು ನಿರ್ಮಾ ಏನ್ ಖರೀದಿ ಮಾಡಂಗೇ ಇಲ್ರಿ, ಅಷ್ಟು ತಗೊಂಬಂದಾರ. ಮತ್ತ ಇವ ಶೇಂಗಾ ಬೀಜ ಆದ್ರೂ ಬಿ ಅಷ್ಟೇ ರೀ, ಎಲ್ಲದನ್ನು ಜಾಸ್ತಿನೇ ತಗೊಂಬಂದಾರ್ರಿ. ಆ ಇದೆಲ್ಲ ಇದಿಷ್ಟು ಸಂತಿಗೆ ಹ್ಮ್ ಏಳ್ ಸಾವಿರನೋ ಹೋಗ್ಯಾವಂತ್ರಿ ರೊಕ್ಕ. ಏಳ್ ಸಾವಿರ ಅಂತ ಹೇಳಿದ್ರಿ ರಾತ್ರಿ ಯಜಮಾನ್ರು.
ಏಳುವರೆ ಸಾವಿರ.
ಏಳು ಸಾವಿರ ಅಲ್ಲ, ಏಳುವರೆ ಸಾವಿರ ಅಂತ ನೋಡ್ರಿ ಇದಕ್ಕ.
ಹಾಂ.
ಇದಿಷ್ಟು ಸಂತಿಗೆ ಈ ಸಾಬೂನ ಮತ್ತಿದು ಮ ಕಿರಾಣಿ ಸಂತಿ, ಅದೊಂದ ಎಣ್ಣೆ ಟೀನ್ ರೀ. ಎಣ್ಣೆ ಟೀನ್ಗೆನೆ ಏನಿಲ್ಲ ಅಂತಂದ್ರು ಆ ಹದಿನೈದು ನೂರು ಹದಿನೆಂಟು ನೂರು ರೂಪಾಯಿ ಬಿದ್ದುದ್ರಿ ಅದಕ್ಕೆ. ಯಾಕಂತಂದ್ರ ಹದಿನೈದು ಕೆಜಿ ಇದಾರೆ ಅದ್ರೊಳಗೆ ಎಣ್ಣೆ, ಹಂಗಾಗಿ ಅದ್ರದ ರೊಕ್ಕ ಜಾಸ್ತಿ ರೀ. ಮತ್ತ ಇದಿಷ್ಟು ಸಾಬೂನ್ಗೂ ರೊಕ್ಕ ಜಾಸ್ತಿ, ನಿರ್ಮಾಕ್ಕೂ ರೊಕ್ಕ ಜಾಸ್ತಿ ರೀ. ಇದೆಲ್ಲದು ಒಂದ್ ಸ್ವಲ್ಪ ಕಡಿಮೆ ಆದ್ರೂ ಇವಕ್ ಮಾತ್ರ ಜಾಸ್ತಿ ರೊಕ್ಕ ಬೇಕಲ್ರಿ. ಹಂಗಾಗಿ ಇದು ನೋಡ್ರಿ ನಮ್ಮ ಯಜಮಾನ್ರು ಇವತ್ತು ಮಾಡಿರುವಂತ ಶಾಪಿಂಗು. ಇದಿಷ್ಟು ಸಂತಿ ತೊಗೊಂಬಂದಾರ ನೋಡ್ರಿ ಒಮ್ಮೆಲೆ. ಅದ್ರಾಗ ನಮ್ ಸಮೂಹ ಒಂದ್ ಬಿಸ್ಕಿಟ್ ಕೂಡ ತೊಗೊಂಬಂದಾರಿ ದೊಡ್ಡದ. ಅದು ಮುಂಜಾನೆ ಹರ್ದಿಟ್ಟನ್ರಿ ನಮ್ ಸಮು, ಅದು ಒಂದ್ ಮನ್ಯಾಗ ಅದ ರೀ. ಮತ್ತೀಗ ಒಂದ್ ಪಾಪಡಿ ಪ್ಯಾಕೆಟ್ನು ಹರ್ದಿಟ್ಟನ್ರಿ, ಅದನ್ನು ಕರ್ದಿಟ್ಟಿನಲ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ನಮ್ದ ಒಂದ ಎರಡ್ ಮೂರ್ ಎರಡ್ ತಿಂಗಳ ಸಂತಿ ಅಂತಾನೆ ಹೇಳ್ಬೋದ್ರಿ. ಇಷ್ಟ ತಗೊಂಬಂದಾರ ನೋಡ್ರಿ, ಎರಡ್ ತಿಂಗಳಿಗೆ ಏಳ್ ಸಾವಿರ ರೂಪಾಯಿ ಬೇಕಾಗ್ಬೋದು.
ಕಟ್ ಮಾಡಿ.
ಇದು ನೋಡ್ರಿ ಪೂರ್ತಿ ಕಿರಾಣಿ ಸಂತಿ ನೋಡ್ರಿ ಇದು ಇಷ್ಟು. ಈಗ ಇದಿಷ್ಟು ಎಲ್ಲ ಒಂದೊಂದ್ ಡಬ್ಬಿಗಳಿಗೆ ಹಾಕಿ ಸಪ್ರೇಟಾಗಿ ತೆಗೆದ ತುಂಬಿಡ್ತೀನಿ ರೀ. ಸಾಬೂನು ನಿರ್ಮಾ ಒಂದ್ ಡಬ್ಬಿ ಹಾಕಿಡ್ತೀನಿ ರೀ. ಮತ್ತು ಶೇಂಗಾ ಬೀಜ ಎಲ್ಲ ಅಷ್ಟು ಒಂದೊಂದು ಡಬ್ಬಿ ಹಾಕಿ ಇಟ್ಬಿಡ್ತೀನಿ ರೀ.
ಕ್ಯಾ?